ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಗೌರವ ಅಧ್ಯಕ್ಷರು. ವಿಷಯ ರಾಧೆ ಸಯೋಮಿ ರೈತ ಸಂಘ ಬಿಎಸ್ ರವರು ಅಕ್ರಮವಾಗಿ ರಸ್ತೆ, ರಾಜಕಾಲುವೆ ಮತ್ತು ಜಮೀನುಗಳನ್ನು ಒತ್ತುವರಿ ಮಾಡಿರುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದೇವನಹಳ್ಳಿ, ವಿಜಯಪುರ ಹೋಬಳಿಯ ಹೊಸ ಉಡೆ, ಸಿಂಗಾಪುರ, ದೊಡ್ಡಸಾಗರಹಳ್ಳಿ, ಉರುಳುಗುರ್ಕಿ ಗ್ರಾಮಕ್ಕೆ ಸೇರಿದ ಜಮೀನುಗಳನ್ನು ರಾಧೆ ಸಯೋಮಿ ಸತ್ಸಂಗದರಾದ ಚಂದ್ರಶೇಖರ್ ಮತ್ತು ಪ್ರಶಾಂತ್ ರವರು ಅಲ್ಲಿನ ರೈತರ ಜಮೀನುಗಳನ್ನು ವಶಪಡಿಸಿಕೊಂಡು ದೌರ್ಜನ್ಯವೆಸಗಿ ಸುತ್ತಮುತ್ತಲಿನ ರೈತರು ಅವರನ್ನು ಪ್ರಶ್ನಿಸಿದ್ದಕ್ಕೆ ರೈತರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೌರ್ಜನ್ಯವೆಸಗಿರುತ್ತಾರೆ. ಮತ್ತು ರೈತರು ಎಷ್ಟೇ ಕೇಳಿಕೊಂಡರೂ ಆ ಎಲ್ಲ ಜಮೀನುಗಳನ್ನು ಸರ್ವೆ ಮಾಡದೆ ಅಕ್ರಮವಾಗಿ ರೈತರ ಜಮೀನುಗಳನ್ನು ವಶಪಡಿಸಿಕೊಂಡು ಕಾಂಪೌಂಡ್ ಕಟ್ತಿದ್ದಾರೆ. ಆದ್ದರಿಂದ ದಯಮಾಡಿ ರೈತರ ಜಮೀನು, ರಸ್ತೆ ಮತ್ತು ರಾಜಕಾರಣಿಗಳನ್ನು ಉಳಿಸಿಕೊಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಇದು ರಾಜಕಾಲುವೆ ಹಿಂಗೋಗಿ ಮುದ್ಗುರ್ಕಿ ಕೆರೆಗೆ ಹೋಗ್ತೀವಿ. ಮುದ್ಗುರ್ಕಿ ಕೆರೆಗೆ ಹೋಗೋ ಚೆಕ್ ಡ್ಯಾಮ್. ಮುದ್ಗುರ್ಕಿ ನಿಮ್ಮೂರ್ಗೆ ಹೋಗೋ ಕೆರೆ ಇದು. ಚೆಕ್ ಡ್ಯಾಮ್ ಕವರ್ ಮಾಡ್ಕೊ. ಇಲ್ಲಿ ಹಿಂಗ್ ತಗೋ. ಈ ಜಮೀನು ಯಾರ್ದು?
ಹಾಂ, ಹೇಳಿ ಸರ್.
ನಿಮ್ದೇ ಅಲ್ವಾ ಇದು?
ಹೌದು ಸರ್, ನಮ್ಮ ತಂದೆ ತಾಯಿಯವ್ರದ್ದು.
ಏನು ಸಮಸ್ಯೆ ನಿಮ್ದೀಗ?
ನಮ್ಮ ಸಮಸ್ಯೆ ಏನಂದರೆ, ಇದು ಉರುಳ್ಕಿ ಗ್ರಾಮದಲ್ಲಿ ಸರ್ವೆ ನಂಬರ್ 102/4, 102/5, 102/6, ಸುಮಾರು 6 ಎಕರೆ ಜಮೀನಿಗೆ ಇವ್ರ ಪಕ್ಕದಲ್ಲಿ ರಾಧಸ್ವಾಮಿ ಸತ್ಸಂಗದವರು ಯಾವ ನೋಟಿಸು ಅದ್ಬಸ್ತು ಮಾಡಿಸದೆ ಅಂತ ಏನು ಕೊಡದೆ ಅವರೇ ಇಷ್ಟ ಬಂದಂಗೆ ಮಾಡಿ ಈ ನೀಲಗಿರಿ ಇದ್ದಿದ್ದ ಬುಡಗಳನ್ನ ಮರಗಳನ್ನೆಲ್ಲ ಕಡ್ದಾಕಿ ಇಲ್ಲಿರೋ ರಾಜಕಾಲುವೆನ ಇದು ಅದನ್ನೆಲ್ಲ ಮುಚ್ಚಾಕಿ ಅಲ್ಲಿರೋ ಚೆಕ್ ಡ್ಯಾಮನ್ನು ಎಲ್ಲ ಮುಚ್ಚಾಕಿ ಕೆಡವಿದ್ದಾರೆ.
ಅತಿಕ್ರಮ ಮಾಡೋರು.
ನಾವು ಅದು ಕೇಳಿದಾಗ ಅವ್ರನ್ನ ಈ ಥರ ಯಾಕೆ ಹೆಂಗೆ ಮಾಡೋಕ್ಕಾಗುತ್ತೆ ಅಂದರೆ, ನಾವು ನೋಟಿಸ್ ಕೊಡಬೇಕಾಗಿಲ್ಲ, ಹಂಗೆ ಸರ್ವೆ ಮಾಡಿಸ್ತೀವಿ ಅಂತ. ಅವರು ಯಾವ ಗೌರ್ಮೆಂಟು ಸರ್ವೆ ಹದ್ಬಸ್ತನ್ನು ಮಾಡಿಸಿಲ್ಲ, ನಾವು ಪ್ರೈವೇಟಲ್ಲಿ ಮಾಡಿಸಿದ್ದೀವಿ, ಹಾಗೆ ಹೀಗೆ ಅಂತ ಹೇಳ್ತಾರೆ.
ದೌರ್ಜನ್ಯ ಮಾಡ್ತಾ ಇದ್ದಾರಾ?
ಹೌದು ಸರ್.
ನೀವು ಯಾರಿಗೆ ಬೇಕಾದ್ರೂ ಹೇಳಿ, ADR ಹೇಳ್ತೀರಾ, ತಹಶೀಲ್ದಾರ್ಗೆ ಯಾರಿಗೆ ಬೇಕಾದ್ರೂ ಹೇಳಿ, ನಾವೇನು ಮುಲಾಜೆ ಅಲ್ಲ.
ಏನಿವತ್ತು ಸರ್ವೆ ಬೇಡ, ಮತ್ತೊಂದು ಬೇಡ, ಅವ್ರು ಯಾವುದೋ ಒಂದು ಮೊಬೈಲ್ನಲ್ಲಿ ಆ್ಯಪ್ ಹಿಡ್ಕೊಂಬಂದ್ಬಿಟ್ಟು ಸರ್ವೆ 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 ಅಂತಂದರೆ ಹೇಗಿರಬೇಕು, ಅಕ್ಕಪಕ್ಕ ಬಾಜಿದಾರಂಗೆ ನೋಟಿಸ್ ಕೊಡಬೇಕು. ಸರ್ಕಾರಿ ಕಾಲುವೆ ಇದ್ದರೆ ಮೇಯ್ನ್ ಗೌರ್ಮೆಂಟು ಸರ್ವೇಯರ್ ಬರಬೇಕಿಲ್ಲಿ. ಈ ಗೌರ್ಮೆಂಟ್ ಸರ್ವೇಯರ್ ಬರ್ದಿರಾ, ನೋಟಿಸ್ ಕಟ್ದಿರಾ, ಏಕಾಏಕಿ ಇವರ ಒಂದು ಯಾವುದೋ ಒಂದು ಪ್ರೈವೇಟ್ ಸರ್ವೆ ಅಂತ ಹೇಳಿ ಇವತ್ತು ಅವರು ಇಷ್ಟ ಬಂದಂಗೆ ಮನೆಗೆ ಬಂದಂಗೆ ಅವ್ರಿಗೆ ಎಷ್ಟು ನ್ಯಾರಕ್ಕೆ ಬೇಕೋ, ಎಷ್ಟು ಸ್ಕೇಲ್ ಬೇಕೋ, ಯಾವ ರೀತಿ ನ್ಯಾರ ಬೇಕೋ ಅಂತೇಳಿ ಅವರೇ ಅವರನ್ನು ರೂಪಿಸ್ಕೊಂಡು ಇವತ್ತು ನೋಡಿ, ಇವತ್ತೆಲ್ಲ ಒಂದು ಏನು ಅನ್ಯಾಯ ಮಾಡಿದ್ರು ಒಬ್ಬ ರೈತರನ್ನ ಅಂತಂದರೆ ಇದು ನೋಡಿ, ಇವು ನೀವೇ ನೋಡ್ಬೇಕು ಇದನ್ನೆಲ್ಲ. ದಂಡಾಧಿಕಾರಿಗಳು ಕಣ್ಬಿಟ್ಟು ನೋಡಿ, ಸುಮ್ಮನೆ ಅಲ್ಲೆಲ್ಲ ಕೂತ್ಕೊಂಡು ನಾವೊಂದು ಬಿಲ್ಡಿಂಗ್ ಕಟ್ಕೊಟ್ಟಿದ್ದೀವಿ ನಿಮಗೆ, ಒಂದು ಕಾರ್ ಜೀಪ್ ಕೊಟ್ಟಿದ್ದೀವಿ, ಊಟ ಹಾಕ್ತಾಯಿದ್ದೀವಿ ನಿಮಗೆ, ಸಂಬಳ ಕೊಡ್ತಾಯಿದ್ದೀವಿ, ಏನು ಮಾಡ್ತಾಯಿದ್ದೀರ ನೀವು? ಬಂದು ಇಲ್ಲಿ ಬಂದು ನೋಡಿ.
ಒಳ್ಳೆ ಕತೆ ಆಯ್ತಲ್ಲ, ರೈತರ ಜಮೀನು ಬರ್ದಿರೋ ಇನ್ನೇನು ಬೇರೆಯವ್ರು ಬಂದಾರ. ಓ ಇವರ ಊರಕ್ಕೆ ಹೋಗ್ಬೇಕಂದ್ರೆ ಗೊತ್ತೀಯ?
ಸಂಬಂಧ ಇಲ್ಲ ನಿಮ್ಗೆ, ಯಾಕ್ರಿ ಬೇಕು ಅದು? ನಿಮ್ಮ ಇಲಾಖೆಯಿಂದ ಆಗ್ತೈತಾ?
ಈಗ ನೋಟಿಸ್ ಸರ್ವ್ ಮಾಡಿಸು, ನೋಟಿಸ್ ಸರ್ವ್ ಮಾಡಿಸು, ನೋಟಿಸ್ ಸರ್ವ್ ಮಾಡಿಸ್ಬಿಟ್ಟು ಚೈನ್ ಏನೈತೆ ಚೈನಾಗ ಅಳತೆ ಮಾಡು.
ನಿಮ್ಮ ಇಲಾಖೆಯಿಂದ DGPS ರೀ, DGPS ನಾನು ಹೇಳೋದು
ನೋಟಿಸ್ ಸರ್ವ್ ಮಾಡಿಸು, ಅವರು ಸೈನ್ ಹಾಕಿ ಕೊಟ್ಟರೆ ಅಕ್ಸೆಪ್ಟ್ ಮಾಡು, ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡಿ ಓದ್ತಾ ಇರು. ಸರ್ವೇ ಬೇಡ.
DGPS ಅವರು ವೈಯಕ್ತಿಕವಾಗಿ ಮಾಡ್ಕೊಂತಾವ್ರಲ್ಲ, ಹೌದಾ ಇಲ್ವಾ ಸರ್ ಹೇಳೋದು?
ನೋಟಿಸ್ ಕಳಿಸ್ತೀವಿ ಸರ್. ಹೌದು,
ಅವ್ರು ಮಾಡ್ಕೊತಾರೆ, ನೀವು ಅದಕ್ಕೆ ಯಾಕೆ ಕಾಯ್ತೀರಿ? ನಿಮ್ಮ ಸರ್ಕಾರ
ಗೌರ್ಮೆಂಟ್ ಸರ್ವೆ ಅವರು ಅಂತೀರ ನೀವು.
ನೋಟಿಸ್ ಕಳಿಸ್ತೀವಿ, ಕಳಿಸ್ಬಿಟ್ಟು
ಎಲ್ಲ ಅನುಕೂಲ ಕೊಟ್ಟು, ಚೈನ್ ಕೊಟ್ಟು, ಪ್ರತಿಯೊಂದು ಕೊಟ್ಟು ಎಲ್ಲ ಮಾಡಿ ನಿಮ್ಮನ್ನು ಕಳಿಸ್ರೆ ಅವ್ನು ಯಾರೋ ಅವ್ನು ಮಾಡಿರೋ ಸರ್ವೆ ನೀವು ಕಾಪಿ ಮಾಡ್ತೀರಾ?
ನಾಳೆ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ACನೂ ಕರೆಸ್ತೀವಿ, DCನೂ ಕರೆಸ್ತೀವಿ, ತಹಸೀಲ್ದಾರು ಬರ್ತಾನೆ, ADLR ಬರ್ತಾನೆ.
ಅವನು ತಪ್ಪು ಮಾಡಿರ್ತಾನೆ, ಅವ್ನು ತಪ್ಪು ಮಾಡಿದ್ರೆ ನೀವು ಕಾಪಿ ಮಾಡ್ತೀರಾ?
ಅಷ್ಟು ಸುಲಭ ಬಿಡಲ್ಲ ನಾವು ರೈತ ಸಂಘದವರು.
ಗ್ರಾಮದ VA.
ಕೊಟ್ಟಿಲ್ಲ ಅಂದರೂ RTC ಬಂದ ತಕ್ಷಣ ಅಕ್ಕಪಕ್ಕ ಬಾಜುದಾರರು ನೀವು ಯಾವಾಗ ಈಗ ಲೇಟೆಸ್ಟು ಅವ್ನ ಏನನ್ನ ಮಾಡ್ಕೊಂಡಿರೋದು ನೋಡಬಾರ್ದು. ಎಲ್ರಿ ಸಾಹೇಬ್ರೆ, ರೀ ಬನ್ರಿ ಇಲ್ಲಿ
ಕೆಲಸ ಈಗ ಅವರೆಲ್ಲ ಮಾಡ್ತಾರೆ, ಎಲ್ಲ ಸ್ಟಾಪ್ ಮಾಡ್ತೀರಿ ನಾವು, ಸುಮ್ಮನೆ ಬಿಡಲ್ಲ, ಎಲ್ಲ ಕೆಲಸ ಸ್ಟಾಪ್ ಮಾಡ್ತೀವಿ.
ಸಾಹೇಬ್ರೆ, ಇಲ್ಲಿ ಕೇಳಿ. ಈಗ ನಾನು ಹೇಳೋದು ಏನಂತಂದರೆ,
ಬಾ ಅಟ್ಲೇ ಏನಕ್ಕೆ ನಿಲ್ಸ್ಕನ ಅಟ್ಲೇ ರಾಂದೆ ಉಂಡಾರ್ ಜನಲ್ಲ ಅವನಲ್ಲ.
ನೀವು ಅವನು ಈಗ ರೀಸೆಂಟಾಗಿ ಅವ್ನು ಏನೇನು ಮಾಡ್ಕೊಂಡು ದುರಸ್ತಿ ಮಾಡ್ಕೊಂಡು ಏನೇನು ಮಾಡ್ಕೊಂಡು ನಮ್ಗೆ ನಾವು ಅದನ್ನು ಕೇಳಲ್ಲ, ಅದ್ರ ವಿರುದ್ಧವಾಗಿದೆ. ಅದು ಸ್ಕ್ವಾಶ್ ಮಾಡೋದು ನಮ್ಗೆ ಗೊತ್ತಿದೆ, ಕ್ಯಾನ್ಸಲ್ ಮಾಡಿಸೋದು ನಮ್ಗೆ ಗೊತ್ತಿದೆ. ಮೂಲ ಒಂದು ದರ್ಖಾಸ್ತ್ ಗ್ರಾಂಟ್ ಮುಖಾಂತರ ಆಗಿತ್ತಲ್ಲ, ಆ ಒಂದು ಸ್ಕೆಚ್ ತಗೊಂಡ್ ಬರ್ಬೇಕು ನೀವು. ಹಳೆ ಸ್ಕೆಚ್, ದರ್ಖಾಸ್ತ್ ಗ್ರಾಂಟ್ ಸ್ಕೆಚ್ ತರಬೇಕು.
ಹಂಗೆಲ್ಲ ಅದು ಹಿಡುವಳಿ ನಂಬರ್ ಇವೆಲ್ಲ ಬಿಡ್ರಿ. ಈಗ 96 ಅಲ್ಲಲ್ಲ, ಜಮೀನು ಇಲ್ದಂಗೆ ಇರೋದೇ ಇಲ್ಲ.
ಈಗ ಅವ್ನ ಜಮೀನೇ ಇಲ್ಲ ಅಂತಂದ್ಮೇಲೆ ಏನು ಮಾಡ್ತೀರಿ?
ಸರ್ವೆ ನಂಬರ್ ಯಾವಾಗ ಈಗ ಅವ್ರಿಗೆ ಒಂದು 70ರಾಗೋ 80ರಾಗೋ ಆಗಿತ್ತು.
30-40 ವರ್ಷದಿಂದ ಉಳುಮೆ ಮಾಡ್ಕೊಂಡು ಬೆಳೆ ಬೆಳ್ಕೊಂಡು ಕೂತಿದ್ದಿಲ್ಲಿ. ಆ ಜಮೀನ್ ಇಲ್ಲಿ ಇಲ್ಲ ಅಂತೇಳಿ ಅವ್ನ ಆಚೆಗೆ ಹಾಕ್ಬಿಟ್ರೆ ಈ ಅಪ್ಪ ಬೋರ್ವೆಲ್ ಹಾಕ್ಯವನೆ. ಇಲ್ಲಿ ಕೇಳಿ ಯಜಮಾನ್ರೆ.
ನಂದೇ ಇಲ್ಲ ಜಮೀನು.
ಬೋರ್ವೆಲ್ ಹಾಕ್ಯವನೆ, ಕಾಂಪೌಂಡ್ ಹಾಕ್ಯವನೆ, ಟಿಸಿ ಹಾಕ್ಯವನೆ, ದಾಳಿಂಬೆ ಹಾಕ್ಯವನೆ.
ಬೆಳೆದವ್ರೆ.
ಅವ್ರ ತಾತನ ಕಾಲದಿಂದ ಮಾಡ್ಕೊಂಡ್ ಬರ್ತಾವ್ರೆ.
ನಾವು ಇನ್ನೊಂದು ಹೇಳ್ಬಹುದಾ ನಿಮ್ಗೆ?
ಅವ್ನ್ ಜಮೀನೇ ಇಲ್ಲ ಅಂದ್ಮೇಲೆ ಎಲ್ಲಿ ಹುಡ್ಕೊಂಡು ಹೋಗ್ತಾನೆ? ಆಮೇಲೆ ಚೆಕ್ ಡ್ಯಾಮ್ಗಳು ಮಾಯ ಆಗವೆ, ಕಳ್ತನ ಆಗವೆ.
ಜಮೀನ್ ನಮ್ಗೆ ಇಲ್ಲ ಅಂದ್ರೆ
ಚೆಕ್ ಡ್ಯಾಮ್ಗಳೆಲ್ಲ, ರಾಜಕಾಲುವೆಗಳಿಲ್ಲ.
ನೀವು ವಿಲೇಜ್ ಮ್ಯಾಪ್ ಮಾಡ್ಕೊಂಡಿದ್ದೀರಾ?
ಬೆಟ್ಟ ಗುಟ್ಟ ರಾಜಕಾಲುವೆಗಳೆಲ್ಲ ಒತ್ತುವರಿ
ವಿಲೇಜ್ ಮ್ಯಾಪ್ ಇದೆಯಾ? ವಿಲೇಜ್ ಮ್ಯಾಪ್ ಇಟ್ಕೊಂಡು ಕಾಲುವೆಗಳನ್ನ ಯಾಕೆ, ರಾಜಕಾಲುವೆಗಳನ್ನ ಯಾಕೆ ಮುಚ್ಚಿದ್ರೆ?
ಎಲ್ಲವೂ ನಾವು ಅಳೆಯಂಗಿಲ್ಲ. 96 ಬಾರ್.
ರೀ, ನಾನ್ ಕೇಳಿದ್ದು ಕೇಳ್ರಿ.
ನೋಡಿ ಯಜಮಾನ್ರೆ.
ಇವರೆಲ್ಲ ಅಕ್ರಮ ಇವ್ರು ನೋಡ್ರಿ, ಇವ್ರೇನ್
ಸರ್ವೇಯರ್ ಸಾಹೇಬ್ರೆ, ಇಲ್ಲಿ ಕೇಳಿ.
ಒತ್ತುವರಿ ಮಾಡ್ತಾ ಇದಾರೆ.
ನೀವು ಆವಾಗ ಏನ್ ಅಪ್ಲಿಕೇಶನ್ ಹಾಕಿದ್ರು, ಆ ಏನ್ ಮುಂಚೆ ಹಳೆ ಸ್ಕೆಚ್ ಇತ್ತು, ಅದನ್ನ ತಗೊಂಡ್ ಸ್ಕೆಚ್ ಸರ್ವೆ ಮಾಡಿ. ನಾವು ಇದಕ್ಕೆ ಒಪ್ಪಲ್ಲ. ನೋಟಿಸ್ ಕೊಟ್ರು ಒಪ್ಪಲ್ಲ ಅವರು. ಸರ್ವೆ ಮಾಡಂಗಿಲ್ಲ. ಸರ್ವೆ ಮಾಡಿದ್ರೆ ಅವ್ರು ಕಾಂಪೌಂಡ್ ಹಾಕಂಗಿಲ್ಲ.
ಸ್ಥಗಿತ ಆಗ್ಬೇಕು ಇವತ್ತೇ.